ಈ ಒಂದು ದೊಡ್ಡ ನಿರ್ಧಾರಕ್ಕೆ ಬಲವಾದ ಕಾರಣ ಏನು?
ದೊಡ್ಡ ಬದಲಾವಣೆಗಳು ತರಬೇಕಾಗಿದ್ರೆ ಅದು ಬರೀ ನೀತಿ ನಿಯಮ ಮೂಲಕ ನಾವು ತರ್ಬೋದು.
ಸೊ ಹಲವಾರು ಜನಪರ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಯಾವಾಗಲೂ ರಾಜರಂದ್ರೆ ಬರೀ ಆಡಳಿತ ನಡೆಸೋದಲ್ಲ, ಆಡಳಿತವನ್ನು ಜನಪರವಾಗಿ ನಡೆಸೋದು.
ಮೈಸೂರು ಸಂಸ್ಥಾನದ ಕಾಲದಲ್ಲಿ ಯಾವ ಯಾವ ರೀತಿ ಯೋಜನೆಗಳು ತಂದಿದ್ರು, ಯಾವ ರೀತಿ ಅಭಿವೃದ್ಧಿ ಕೆಲಸ ಮಾಡಿದ್ದು, ಅದರ ಪ್ರತಿಧ್ವನಿ ನಮ್ಮ ಕೇಂದ್ರ ಸರ್ಕಾರದಿಂದ ಇವಾಗ ಕೇಳಿ ಬರ್ತಾ ಇದೆ.
ಸೊ ಎರಡು ಸಾವಿರದ ನಲವತ್ತ ಏಳರಲ್ಲಿ ಭಾರತ ಜಗತ್ತಿನ ನಂಬರ್ ಒನ್ ದೇಶ ಆಗಿರಬೇಕು.
ಎಲ್ಲ ರಂಗದಲ್ಲೂ ಮೂ ದಲ್ಲೂ ಕೂಡ ಇಕನಾಮಿಕ್ ಡೆವಲಪ್ಮೆಂಟ್ ಇರಬೇಕು, ಮತ್ತು ಇಕನಾಮಿಕ್ ಪ್ರಗತಿ ಆಗಿರಬೇಕು, ಮತ್ತು ಫುಲ್ಲಿ ಇಕನಾಮಿಕ್ಲಿ ಡೆವಲಪ್ಡ್ ಆಗಿರಬೇಕು.
ಸೊ ನೀವು ಒಂದಿಷ್ಟು ಏನಾದರೂ ಯೋಜನೆಗಳು ಅಥವಾ ಪರಿಕಲ್ಪನೆಗಳು ಇಟ್ಕೊಂಡಿದ್ರೆ, ಹೌದು ನನ್ನ ಮೈಸೂರು ಹೀಗಿರಬೇಕು.
ಇಲ್ಲಿ ಮತ್ತು ಕೊಡಗುನು ಕೂಡ ಕೃಷಿ ಕ್ಷೇತ್ರ ಮೇಲೆ ಆರ್ಥಿಕತೆ ಅದ್ರ ಮೇಲೆ ಅವಲಂಬಿಸ್ತದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಸೊ ರಾಜವೈಭೋಗ ಬಿಟ್ಟು ಎ ಸಿ ಇರೋರು ಬಂದು ಜನರ ಜೊತೆಗೆ ಹೇಗೆ ಬೆರೀತಾರೆ ಅಂತ.
ಜನರ ಪ್ರತಿನಿಧಿ ಆಗಿದ ನಂತರ ಇದೆಲ್ಲ ನಿರೀಕ್ಷೆ ಇದ್ದೇ ಇರುತ್ತೆ ಮತ್ತು ನಾವು ಅದನ್ನ ನಾವು ಪೂರೈಸಬೇಕಾಗಿರೋದು ನಮ್ಮ ಕರ್ತವ್ಯ.
ಪ್ರತಾಪ್ ಸಿಂಹ ಅವರಂದ್ರೆ ಹಾಲಿ ಎಂ ಪಿ. ಆರಂಭದಲ್ಲಿ ಸ್ವಲ್ಪ ಅವ್ರಿಗೆ ಮನಸ್ಸಿಗೆ ನೋವಾಗಿತ್ತು, ಎಲ್ಲಿ ನನ್ನ ಸ್ಥಾನ ತಪ್ಪಿ ಬೇರೆಯವರು ಹೋಗ್ತಾ ಇದೆ ಅನ್ನೋ ಕಾರಣಕ್ಕೆ.
ಅದು ನನ್ನ ಸೂಚನೆ ಬಂದಿದ್ದ ತಕ್ಷಣವೇ ಅವರು ಕರೆ ಮಾಡಿ ಹೇಳಿದ್ರು, ಎಲ್ಲ ರೀತಿಯ ಸಹಕಾರ ಕೊಡ್ತಾರೆ ಅಂತ.
ಈ ರಾಜ್ಯ ಸರ್ಕಾರದ ಜೊತೆಗೆ ನಮ್ಮ ಮೈಸೂರು ಸಂಸ್ಥಾನದ ಮತ್ತು ಅರಮನೆ ಹಲವಾರು ವ್ಯಾಜ್ಯಗಳಿದ್ದಾವೆ. ಸೊ ಅದು ಒಂಥರ ಹಿತಾಸಕ್ತಿ ಸಂಘರ್ಷ ಆಗುತ್ತೆ.
ನ್ಯಾಯಾಲಯದಲ್ಲಿ ನಮ್ಮ ಅದು ಹೇಗೆ ಅವರು ತೀರ್ಮಾನ ಮಾಡ್ತಾರೋ ಅದು ಜಸ್ಟಿಸ್ ಸಿಸ್ಟಮ್ ಇದೆ.